ಕಾರು ಮತ್ತು ಬೈಕ್ ಮುಖಾಮುಖಿ ಡಿಕ್ಕಿಯಾದ ಘಟನೆ ಕಟಪಾಡಿ ಶಿರ್ವ ರಾಜ್ಯ ಹೆದ್ದಾರಿ ಸುಭಾಷ್ ನಗರದಲ್ಲಿ ನಡೆದಿದೆ. ತಂದೆ ಮತ್ತು ಮಗಳು ಶಂಕರ್ಪುರ ಕಡೆ ಹೋಗುತ್ತಿರುವ ಸಂದರ್ಭ ಈ ದುರ್ಘಟನೆ ಸಂಭವಿಸಿದ್ದು, ಚಾಲಕ ಕಂಠಪೂರ್ತಿ ಕುಡಿದು ಅಜಾಗ್ರತೆಯಿಂದ ಕಾರನ್ನು ಚಲಾಯಿಸಿ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರರಿಗೆ ಗಂಭೀರ ಗಾಯಗಳಾಗಿದ್ದು, ಉಡುಪಿಯ ಖಾಸಗಿ ಆಸ್ಪತ್ರೆಗೆ ದಾಖಲುಪಡಿಸಲಾಗಿದೆ.
ಮನೆಯಲ್ಲಿ?
ಎ- ಇಲ್ಲಿ ಎಲ್ಲಿ ಅಂದ್ರೆ ಇಲ್ಲಿ ಹಿಂದೆಗಡೆ.
ಹಾ, ಹಿಂದ್ಗಡೆ. ಹಿಂದ್ಗಡೆ ಅಂದ್ರೆ ಎಲ್ಲಿ?
ಎಂತ ಹೇಳುದು ಈಗ? ಜಾಗ ನಾವು ಜಾಗ ಕಂಜನ ಹೌಸ್, ಕಂಜನ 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 ಹೌಸ್,
ಈಗ ಸ- ಅಣ್ಣ ಸೈಡ್ ಬಲೆ ಮಾರೆ. ಓಯ್, ಈಗ ಮಧ್ಯೆ ರಸ್ತೆ ಬ್ಲಾಕ್ ಮಾಡ್ತೀನಿ ಅಂತೀನಿ. ಸೈಡ್ ಬಲೆ, ಸೈಡ್ ಬಲೆ.
ಕಂಜನ ಹೌಸ್, ಕಂಜನ ಹೌಸ್.
ಹಾ, ಕಂಜನ ಹೌಸ್.
Yes sir.
ಗಾಡಿ ಯಾರ್ದು ಇದು?
ಇದು ಅದನಿ ಗ್ರೂಪ್.
ಅದನ್ನೇ ಯಾರ್ದು ಗಾಡಿಯಾ?
ಅದನ್ನೇ ಅದೇ ಅದನಿ ಗ್ರೂಪ್.
ಅದಲ್ಲ, ಅಲ್ಲ, ಈ ಗಾಡಿ ಯಾರ್ದು? ಗಾಡಿ ಓನರ್ ಯಾರು?
ಗಾಡಿಯೇ ಅದನಿ ಗ್ರೂಪ್.
ನೀವು ಡ್ರೈವರ್ ಅದರಲ್ಲಿ?
Yes sir.
ಏನಾಯ್ತು?
ಇಲ್ಲೇ ತೋಡ ಏನು ಹೇಳುದು ನಿಮ್ಗೆ ಗೊತ್ತುಂಟಲ್ಲ, ಸ್ವಲ್ಪ ಬೈ ಮಿಸ್ಟೇಕ್ ಆಯ್ತು ಅಷ್ಟೇ.
ಕೂತ್ಕೊಳ್ಳಿ, ಗಾಡಿ ಒಳಗೆ, ಗಾಡಿ ಒಳಗೆ ಕೂತ್ಕೊಳ್ಳಿ, ಗಾಡಿ ಒಳಗೆ ಕೂತ್ಕೊಳ್ಳಿ, ಒಳಗೆ ಕೂತ್ಕೊಳ್ಳಿ, ಒಳಗೆ ಕೂತ್ಕೊಳ್ಳಿ, ಒಳಗೆ ಕೂತ್ಕೊಳ್ಳಿ. ಮಾಡೋದು ಮೂರು ಕಾಸಿನ ಕೆಲಸ.
ನಡೀಲಿಕ್ಕೆ ಆಗಲ್ಲ ಅದಕ್ಕೆ.
ಏ, ಶ್ಯಾಮ ಸರ್.
ನಡಪರೆ.